ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸ್ಥಳೀಯ ಚುನಾವಣೆಗಳು ನಡಿಬೇಕು, SC ST ಅವ್ರಿಗೆ ನಮ್ಮ ಅನುದಾನ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಯಾವಾಗಲೂ ಕೂಡ ಈ ರೀತಿನ ದಲಿತರ ಹಣನ ದುರ್ಬಳಕೆ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನು ಮುಂದೆನೂ ಕೂಡ ಆಗಬಾರ್ದು.
ಅದು ಏನಾಗಿದೆಯೋ ನಮಗೆ ಮುಂದಿನ ದಿನಗಳಲ್ಲಿ ಅದಕ್ಕೆ ನ್ಯಾಯ ಕೊಡಿಸಲ್ಪಡಬೇಕು. ಯಾರು ಇದಕ್ಕೆ ಸಂಬಂಧಪಟ್ಟಿದ್ದಾರೋ ಅವರು ಜವಾಬ್ದಾರಿ ತಗೊಳ್ಳೇಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ಉತ್ತರ ಕೊಡಲೇಬೇಕಾಗುತ್ತೆ.
ಇದು ರಾಜ್ಯದ ಜನತೆಗೆ, ಪರಿಶಿಷ್ಟ ಜಾತಿ ವರ್ಗಕ್ಕೆ ಮಾಡಿದಂಥ ಒಂದು ಬಹುದೊಡ್ಡ ಅನ್ಯಾಯ. ಇದನ್ನು ನಾವು ನಿರಂತರವಾಗಿ ಖಂಡಿಸ್ತೀರಿ.
ಸರ್, ಇವತ್ತು ನಾವು ಮೊದಲದಾಗಿ ನಮ್ಮ ರಾಜ್ಯ ನಾಯಕರೆಲ್ಲ ಸೇರ್ಕೊಂಡು ಇವತ್ತು ಒಂದು ಪ್ರತಿಭಟನೆನ ಇದು ಮಾಡ್ತಾ ಇದ್ದೀವಿ. ವಿಚಾರ ಏನಂದರೆ, ಇವತ್ತು ರಾಜ್ಯ ಸರ್ಕಾರ ಅವರು ಸರ್ಕಾರ ನಡೆಸೋಕೆ ವಿಫಲ ಆಗಿದೆ. ಒಂದು ಸ್ಥಳೀಯ ಚುನಾವಣೆಗಳು, ಸ್ಥಳೀಯ ಚುನಾವಣೆ ನಮ್ಮ ಬೆಂಗಳೂರಾಗಲಿ ಗ್ರಾಮಾಂತರದಲ್ಲಿ ಸ್ಥಳೀಯ ಚುನಾವಣೆಗಳು ಮಾಡ್ತಾ ಇಲ್ಲ. ನಮಗೆ ಲೋಕಲ್ ಲೀಡರ್ಗಳಿಲ್ಲದೆ ಯಾವುದೇ ಕಾಮಗಾರಿಗಳು ನಮಗೆ ಒಳ್ಳೆ ರೀತಿಯಲ್ಲಿ ಆಗ್ತಾ ಇಲ್ಲ, ಯಾವುದೂ ನೆರವೇರ್ತಾ ಇಲ್ಲ. ಅದರಿಂದ ಮೊದಲಿಗೆ ನಮಗೆ ಸ್ಥಳೀಯ ಚುನಾವಣೆಗಳಾಗಿ ಸ್ಥಳೀಯದಲ್ಲಿ ಜನಪ್ರತಿನಿಧಿಗಳು ನಮ್ಗೆ ಬೇಕಂತೇಳಿ ನಾವು ಎಲ್ಲ ಅದರಲ್ಲಿ ಕೇಳ್ತಾ ಇದ್ದೀವಿ. ಆದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಸಿದ್ದರಾಮಯ್ಯ ಅವರು ಎಲ್ಲಿ ನಮ್ಮ BJP ಇವತ್ತು ಎಲ್ಲೇ ಆಗಲಿ, ಇವತ್ತು ನಮ್ಮ bengaluru ನಗರ ಒಂದು ಉದಾಹರಣೆಗೆ ನಮ್ಮ bengaluru ನಗರ ತಗೊಂಡ್ರೆ bengaluru ನಗರದಲ್ಲಿ 190 ವಾರ್ಡ್ ಆಗಲಿ ಇಲ್ಲ 243 ವಾರ್ಡ್ ಆಗಲಿ ಬಂದರೆ ಇವತ್ತು 180ರಿಂದ 190 ನಾವು ಕಾರ್ಪೊರೇಟರ್ಗಳು ಗೆಲ್ತೀವಿ. ಆ ಭಯದಿಂದ ಇವ್ರು ಚುನಾವಣೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆದ್ದರಿಂದ ರಾಜ್ಯ ಸರ್ಕಾರ ವಿಫಲ ಆಗಿದೆ. ಅದರಿಂದ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಒಂದು ವಿಚಾರ. ಎರಡನೇ ವಿಚಾರ, ಇವತ್ತೇನು 180 ಕೋಟಿ SC ST ದುಡ್ಡನ್ನ ಗುಳಂ ಮಾಡಿದ್ದಾರೆ. ಅಧ್ಯಕ್ಷರಾದ ನಾಗೇಂದ್ರ ಅವರೇ ಒಪ್ಕೊಂಡಿದ್ದಾರೆ. ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತಾರೆ. ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಕೇಳಿದ್ರೆ 180 ಅಲ್ಲ 90 ಕೋಟಿ ಅಂತಾರೆ. ಇಂಥದ್ದು ಇರಬೇಕಾದ್ರೆ ನಾವೇನು ಮಾಡಬೇಕು? ಅದರಿಂದ ದಯಮಾಡಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಸ್ಥಳೀಯ ಚುನಾವಣೆಗಳು ನಡಿಬೇಕು. ಏನು ಹಗರಣ ನಡೆದು SC STಗೆ ಏನು ತೊಂದರೆ ಆಗಿದೆಯೋ ಅದು SC ST ಅವ್ರಿಗೆ ನಮ್ಮ ಅನುದಾನ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಇದು ಹಿಂದೆನೂ ಕೂಡ ಯಾವಾಗಲೂ ಕೂಡ ಈ ರೀತಿನ ದಲಿತರ ಹಣನ ದುರ್ಬಳಕೆ ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನು ಮುಂದೆನೂ ಕೂಡ ಆಗಬಾರ್ದು. ಯಾಕೆ ಅಂತಂದರೆ ಅದಕ್ಕೆ ಆಗಿರ್ತಕ್ಕಂಥ ದಲಿತರಿಗೋಸ್ಕರದ ಮೀಸಲಿಟ್ಟ ಹಣ ಯಾವುದೇ ಕಾರಣಕ್ಕೂ ಸರ್ಕಾರ ಬೇರೆ ಉಪಯೋಗಕ್ಕೋಸ್ಕರ ಮಾಡ್ಕೊಂತ ಇರೋದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನೂ ಕೂಡ ಆಗಬಾರ್ದು ಅಂತೇಳಿ ನಾವು ಪ್ರತಿಭಟನೆನ ಮಾಡ್ತೀವಿ.
ಈಗ ನಾವು ಹೇಳೋದಿಷ್ಟೇ, ಅನ್ಯಾಯ ಆಗಿರೋದಕ್ಕೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗೋವರೆಗೂ ಏನು ಪ್ರತಿಭಟನೆ ನಡೀತಾ ಇದೆ, ಈ ಒಂದೇ ಪ್ರತಿಭಟನೆ ಅಲ್ಲ, ಈ ಒಂದು ಪ್ರತಿಭಟನೆಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದಿನ ಪ್ರತಿಭಟನೆ ಆಗುತ್ತೆ. ಅದಕ್ಕೂ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇರ್ತೀರಿ. ಅದು ಏನಾಗಿದೆಯೋ ನಮಗೆ ಮುಂದಿನ ದಿನಗಳಲ್ಲಿ ಅದಕ್ಕೆ ನ್ಯಾಯ ಕೊಡಿಸಬೇಕು. ಯಾರು ಇದಕ್ಕೆ ಸಂಬಂಧಪಟ್ಟಿದ್ದಾರೋ ಅವರು ಜವಾಬ್ದಾರಿ ತಗೊಳ್ಳೇಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ಉತ್ತರ ಕೊಡಲೇಬೇಕಾಗುತ್ತೆ.
ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಕಾರಣ ಏನಂದ್ರೆ ನೋಡಿ, ಇವತ್ತು ವಾಲ್ಮೀಕಿ ಹಗರಣ ಇರ್ಬೋದು, ರಾಜ್ಯದಲ್ಲಿ ಸಾಕಷ್ಟು ಹಗರಣಗಳಾಗಿದೆ. ಮತ್ತೆ ಅದರಲ್ಲಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಹೇಳುತ್ತೆ, ಬಡವ್ರ ಪರ ಬಡವ್ರ ಪರ ಅಂತ ಹೇಳುತ್ತೆ. ಇವತ್ತು ರಾಜ್ಯದಲ್ಲಿ SC SP ಹಣ ದುರ್ಬಳಕೆ ಆಗ್ತಾ ಇರೋದು ಬಹಿರಂಗವಾಗಿ ಇಡೀ ವಿಶ್ವ, ಇಡೀ ದೇಶದಲ್ಲೇ ಗೊತ್ತಾಗಿದೆ. ಇದ್ರ ನೈತಿಕತೆ ಹೊತ್ತು ಈ ಕೂಡಲೇ ರಾಜೀನಾಮೆ ಕೊಡಬೇಕು ನಮ್ಮ CM ಅವರು ಅನ್ನೋದು ನಮ್ಗೆ ಗೊತ್ತಾಯ. ರಾಜ್ಯದಲ್ಲಿ ಕಳೆದ 60 ವರ್ಷಗಳಲ್ಲಿ ನಿರಂತರವಾಗಿ ಆಡಳಿತ ಕೊಡ್ತಾನೆ ಬಂದಿದ್ದಾರೆ ರಾಜ್ಯ ಸರ್ಕಾರ. ಆದರೆ ಇಲ್ಲಿ ಬಡವ್ರ ಪರ ಅಂತ ಹೇಳ್ಕೊಂಡು ಬಂದು ಇವತ್ತು ರಾಜ್ಯದಲ್ಲಿ SC SP ಇರೋ ಹಣನ ಕರೆಕ್ಟಾಗಿ ಕಲ್ಯಾಣ ಯೋಜನೆಗಳಿಗೆ ಅದನ್ನು ಬಳಕೆ ಮಾಡದಂತೆ ಮತ್ತು ಅದನ್ನು ಜನರಿಗೆ ನೇರವಾಗಿ ನಮ್ಮ ಏನೊಂದು ಪರಿಶಿಷ್ಟ ಜಾತಿಗಳಿಗೆ ಅದನ್ನು ತಲುಪಿಸುವಂಥದ್ದು ಬಿಟ್ಟು ಅದನ್ನು ದುರ್ಬಳಕೆ ಮಾಡುವಂಥದ್ದು ಮತ್ತೊಂದು ಅನ್ಯ ಯೋಜನೆಗಳಿಗೆ ಬಳಸುವಂಥದ್ದು, ಇದು ರಾಜ್ಯದ ಜನತೆಗೆ ಪರಿಶಿಷ್ಟ ಜಾತಿ ವರ್ಗಕ್ಕೆ ಮಾಡಿದಂಥ ಒಂದು ಬಹುದೊಡ್ಡ ಅನ್ಯಾಯ. ಇದನ್ನು ನಾವು ನಿರಂತರವಾಗಿ ಖಂಡಿಸ್ತೀರಿ. ಈ ಕೂಡಲೇ ಇಂಥ ಒಂದು SC SP ಹಣ ಏನು ದುರ್ಬಳಕೆ ಆಗ್ತಾ ಇದೆ, ಇದನ್ನು ರಾಜ್ಯ ಸರ್ಕಾರ ಕೂಡಲೇ ಇದನ್ನು ತಡಿಬೇಕು. ಮತ್ತು ಅದು ನೇರವಾಗಿ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವರ್ಗಗಳೇನಿದೆ ಅದನ್ನು ನೇರವಾಗಿ ತಲುಪಿಸಾಗ ಮಾತ್ರ ನಮ್ಮ ರಾಜ್ಯ ಅಭಿವೃದ್ಧಿ ಆಗುತ್ತೆ ಮತ್ತು ದೇಶ ಕೂಡ ಅಭಿವೃದ್ಧಿ ಆಗುತ್ತೆ. ಮತ್ತು ಕಲ್ಯಾಣ ಯೋಜನೆಗಳು ಆ ಹಣನ ಸಮರ್ಪಕವಾಗಿ ಕಲ್ಯಾಣ ಯೋಜನೆಗಳನ್ನ ಕೊಡಬೇಕು. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡ ವರ್ಗಗಳನ್ನ ಕೇವಲ ಮತ ಬ್ಯಾಂಕ್ಗಳಾಗಿ ಪರಿವರ್ತನೆ ಮಾಡಿಕೊಳ್ಳದೆ ಅವರ ಜೀವನದಲ್ಲಿ ಒಂದು ಸುಧಾರಣೆ ಮಾಡಿ ಅಭಿವೃದ್ಧಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಈ ಮೂಲಕ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತಾ ಇದ್ದೀನಿ.